ರೋಗಗಳ ಬಗ್ಗೆ ತಿಳುವಳಿಕೆ ಕೊರತೆ ಇರ್ತೈತಲ್ರಿ. ಹಾಗಾಗಿ ಈಗ ನಮ್ದು ಎಲ್ಲ ಸರ್ ಮೆಡಿಕಲ್ ಆಫೀಸರ್ ಆದ್ರೂ ಫೀಲ್ಡಿಗೆ ಬುಧವಾರಕ್ಕೊಮ್ಮೆ ಹೋಗ್ತಾರೆ ಸರ್. ಅವ್ರು ಹೋದ್ರೆ ಜನ ಮಾತೇ ಕೇಳಂಗಿಲ್ಲ. ಇವೇನ್ರಿ ನೀರ ಇರ್ತಾವ, ಹಂಗೆ ಹುಳ ಹಾಕಾವ, ಸಾಯ್ತಾವ ಅಂತಂತಾರೆ. ಹಾಗಾಗಿ ಅವು ಸೊಳ್ಳೆ ಆಗೋದು ಅವ್ರಿಗೆ ಗುರ್ತಿಗಿರಂಗಿಲ್ರಿ ಸರ್. ಮಾಹಿತಿ ಜನರಿಗೆ ಒಂಚೂರು ಮಾಹಿತಿ ಇತ್ತಂದ್ರೆ ಇದು ಆಗ್ತೈತ್ರಿ. ನಾವೆಲ್ಲ ಆರೋಗ್ಯ ಶಿಕ್ಷಣ ಕೊಡ್ತೇವ್ರಿ, ಅದು ಖಾಲಿನೂ ಮಾಡಿಸ್ತೇವೆ, ಸೋರ್ಸ್ ಮತ್ತೊಂದಾದಾಗನು ಹಾಸ್ಲಾಗ್ತೇವೆ. ಇದು ರೀ 2014ರಿಂದ ಇಲ್ಲಿ ಮಟ್ಟ ರೀ ಸರ. ಮೊದಲ Dengue ಚಿಕನ್ ಗುನ್ಯಾ ಅವ್ರ ಕಡಿಮೆ ಇತ್ರಿ ಸರ್. 2019ರದಾಗ 300 ಕೇಸ್ ಆಗೈತ್ರಿ ಸರ. ಈಗ ಅಂದಾರಲ್ರಿ ಸರ, ಈಗ 63 ಕೇಸ್ ಆಗ್ಯಾವ್ರಿ ಸರ್. ಇದೊಂದ್ ಸ್ವಲ್ಪ ಅಪ್ಡೇಟ್ ಮಾಡಿಲ್ರಿ ಸರ್. 63 ಕೇಸ್ ಆಗ್ಯಾವ್ರಿ ಸರ್ Dengue ಅಷ್ಟೇ.
ಎಲ್ಲಿ ಬೀದರ್ ಜಿಲ್ಲೆ ರೀ?
ಬೀದರ್ ಜಿಲ್ಲೆದಾಗ 63 ಕೇಸ್ ಆಗ್ಯಾವ್ರಿ ಸರ್. ಎರಡು ಅಂದ್ರೆ ತೆಲಂಗಾಣದಲ್ಲಿ ಸರ್.
ಯಾವ ವರ್ಷ ರೀ? ಯಾವ ವರ್ಷ?
ಇದೇ ವರ್ಷ ಜನವರಿ ಹಿಡ್ಕೊಂಡು ಇಲ್ಲಿ ಮಟ್ಟ ರೀ ಸರ್. ಸಸ್ಪೆಕ್ಟೆಡ್ ಸ್ಯಾಂಪಲ್ ಅಂತೇಳಿ ನಾವು ತಗೋತೇವ್ರಿ ಸರ್. ಅದ್ರದಾಗ ಟೆಸ್ಟ್ 260, ಹಾಂ 65 ಟೋಟಲ್ ಅಂದ್ರೆ ಸರ್. ಟೋಟಲ್ ಡಿಸ್ಟಿಕ್ನಾಗ ರೀ 1503 ಸಸ್ಪೆಕ್ಟೆಡ್ ತಗೊಂಡೇವ್ರಿ ಸರ್. ಅದ್ರದಾಗ 1191 ಟೆಸ್ಟ್ ಮಾಡಿದೇವ್ರಿ. ಅದ್ರದಾಗ 27 IgM ಅಂತ ಹೇಳಿರಿ ಸರ್. ಮತ್ತೆ 39, 36 NS1, total 63 test ಮಾಡಿ.
ಎಲ್ಲೂ ಎಲಿಸಾಲಿ ಬರುತ್ತೆ. ಎಲಿಸಾ ಟೆಸ್ಟ್ ಮಾಡಿದ್ರೆ ಪ್ರತಿಕಾರ ಶಕ್ತಿ ನಮ್ಮ ಬಾಡಿಯಲ್ಲಿ ಬಂದಿದೆ, IgM positive ಬರುತ್ತೆ.
ಮೂರು ಬೇರೆ ಬೇರೆ,
IgM positive ಬಂದ್ರೆ ರಿಕವರಿ ಫೇಸ್ ಅಲ್ಲಿ ಹೋಗ್ತಾ ಇದೆ ಆಂಟಿಬಾಡಿ ಬಂದಾಗ. ಸೊ ಅದಕ್ಕಾಗಿ ಎರಡೂ ನಾವು ಸಸ್ಪೆಕ್ಟ್ ತಗೋತೀವಿ, ಇಲ್ಲ ಅಂತಿಲ್ಲ ಸರ್.
ಮೂರು ಡಿಫ್ರೆಂಟ್ ಟೆಸ್ಟ್ಗಳು ಇವು. ಮೂರು ಡಿಫ್ರೆಂಟ್ ಟೆಸ್ಟ್ಗಳ ಒಂದೇ ಟೆಸ್ಟ್?
ಎಲಿಸಾಲಿ ಒಂದೇ ಕಡೆ ಬರುತ್ತೆ ಸರ್. ಅದರಲ್ಲಿ ಮೂರು ಕಾಲಮ್ ಇರ್ತವೆ, NS1, IgM, IgG ಅಂತ.
NSI ಮತ್ತು
ಹಾ ಸರ್, ಅದೇ NS1.
ಡ್ರಮ್ಗಳ ಮ್ಯಾಗ ಬಿಡ್ಬೇಕಾದ್ರೆ ಜನ ಸ್ಪಂದನೆ ಮಾಡಂಗಿಲ್ರಿ ಸರ್. ನಾವು ನಿಂತ ನೀರಾಗ ಬಿಡ್ತೇವ್ರಿ ಸರ್ ಎಲ್ಲ.
ಯಾವ್ದು ಸರ್?
ಇವು ಮೀನ್ ರೀ ಸರ್, ಚಲ್ ಬಿಡ್ತಾರ ಎಲ್ಲ ಕಡೆ.
ಲಾರ್ವಾನ ತಿಂದಾಕ್ತಾವ.
ಹಾ, ಲಾರ್ವಾ ತಿನ್ನ ಈಗ ಹಾಕಿ ನೋಡ್ರಿ, ತಿನ್ನಾಕತ್ತಾವ ನೋಡ್ರಿ ಸರ್.
Sir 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 sir.
ಇಲ್ಲಿ ಹೌಸ್ನ ಅದಾವ್ರಿ ಸರ್ ನಮ್ಮ ಕಡೆ ರೀ ಸರ್. ಅದು
Maximum.
Maximum 400.
ಮಾತ್ರೆ ಮೈಕೈಲಿ ಹೋದ್ರೆ ಮೈ ಕೈ ಹೋದ್ರೆ, ಬಟ್ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ. ಬಟ್ ಇದು ಸೆಲ್ಫ್ ಲಿಮಿಟಿಂಗ್ ಡಿಸೀಸ್. ಇದರಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಬಿಳಿ ರಕ್ತಗಳು ಪ್ಲೇಟ್ಲೆಟ್ಸ್ ಕಮ್ಮಿ ಆಗ್ತಾ ಇರ್ತದೆ. ಈ ಪ್ಲೇಟ್ಲೆಟ್ WBC, WBC ಬೇರೆ, RBC ಬೇರೆ, ಪ್ಲೇಟ್ಲೆಟ್ ಬೇರೆ. ಪ್ಲೇಟ್ಲೆಟ್ ಬಿಳಿ ರಕ್ತಗಳು. ಈ ಪ್ಲೇಟ್ಲೆಟ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ನಮ್ಮ ಶರೀರದಲ್ಲಿ ಎಲ್ಲಿ ಗಾಯ ಆಯಿತು, ನಮ್ಮ ಮೂಗಲ್ಲಿ, ಬಾಯಲ್ಲಿ, ಎಲ್ಲೂ ರಕ್ತ ಸ್ರಾವ ಆಗದೆ ನೋಡ್ಕೊಳುತ್ತೆ. ಅದು ಬ್ಲಡ್ ಅನ್ನ ಮೆಸ್ ತರ ಆಗುತ್ತೆ, ಅದು ರಕ್ತ ಹೋಗ್ಬಿಡಲ್ಲ. ಸೊ ಅವಾಗ ಅದು ಪ್ಲೇಟ್ಲೆಟ್ಸ್ ಅನ್ನ ರಕ್ತ ತಡೆಯೋದು ಕಮ್ಮಿ ಆಯ್ತಲ್ಲ, ಅವಾಗ ಏನಾದ್ರು ಸ್ವಲ್ಪ ಬಿ ಇಂಜುರಿ ಆಯ್ತು ಬಾಯಲ್ಲಿ, ನಾವು ಸ್ವಲ್ಪ ಊಟ ಮಾಡೋ ಟೈಮಲ್ಲಿ ಅಲ್ಲಿಂದ ಇದರಿಂದನೂ ಕೂಡ ಸ್ವಲ್ಪ ರಕ್ತ ಬರಕ್ ಸ್ಟಾರ್ಟ್ ಆಗುತ್ತೆ. That is dangerous sign. Bleeding ಎಲ್ಲೂ ಯಾಕಾಗಲ್ಲ. ಕೆಲವು ಸಲ ಕರಳುನು ಕೂಡ ಓಪನ್ ಆಗಿರ್ತವೆ ರಕ್ತ ಇದುಗಳು. ಕರಳುನು ಕೂಡ ನಾವು ಊಟ ಮಾಡಿದ್ಮೇಲೆ ಮಲ ಹೋದ್ಮೇಲೆ ಬ್ಲ್ಯಾಕ್ ಆಗಿ ಬರುತ್ತೆ, ಅವು ಡೇಂಜರ್ ಸೈನ್.
ಹಾಗಾಗಿ ನಾವು ಸರೌಂಡಿಂಗ್ ಒಂದು ಕೇಸ್ ಬರ್ಲಿ ಬರ್ಲಾರ್ದಿದ್ರು ಸರ್, ಕಂಟಿನ್ಯೂ ಅಂತೂ ಲಾರ್ವಾ ಸರ್ವೆ ಮಾಡ್ತೇವ್ರಿ ಸರ್. ಇದು Dengue ಬಂದಾಗ ಫೋಕಸ್ ನಮ್ದು ಮಲೇರಿಯಾ ಆಫೀಸ್ಲಿಂದ ಮತ್ತು ತಾಲೂಕು ಆಫೀಸ್ಲಿಂದ ಹೋಗಿ ಲಾರ್ವಾ ಸರ್ವೆ ಕಂಟಿನ್ಯೂ ಮಾಡ್ತೇವೆ ಸರ್. ನಾವು ಇಂಥದ್ದು ಯಾವ್ದೂ ಇಲ್ಲಿ ತನಕ ನಮ್ಮ ಕಡೆ ಯಾವ್ದೂ ಡೆತ್ ಆಗಿಲ್ಲ ಸರ್. ಈ 3-4 ವರ್ಷದಿಂದ ಯಾವ್ದೂ ಡೆತ್ ಆಗಿಲ್ಲ ಸರ್. ಇವು ಉಲ್ಬಣ ಆಗಾಕತ್ತಾವ್ರಿ ಸರ್. ಯಾಕಂದ್ರೆ ಮಳೆ ಸ್ವಲ್ಪ ಕಡಿಮೆ ಸ್ವಲ್ಪ ಸ್ವಲ್ಪ ಬರ್ತೈತಲ್ರಿ, ಹಾಗಾಗಿ ಇದು ಉಲ್ಬಣ ಸರ್. ಒಮ್ಮೆ ಭಾಳ ಮಳೆ ಬಂತಂದ್ರೆ ಕಂಟ್ರೋಲ್ ಆಗ್ತೈತಿ ಸರ್. ಅದ್ರದ್ದೇ ಇದಿಲ್ರಿ ಸರ್. ಮಳೆಗಾಲ ಇದ್ದಾಗ ಒಂದ್ ಸ್ವಲ್ಪ ಸರ್ ಹೇಳ್ದಂಗ 2-3 ತಿಂಗಳು ಭಾಳ ಇರ್ತೈತಿ ಸರ್ ಇದರದ್ದು. ಆಗ ನಾವಂತೂ ಸರ್ವೆಲೆನ್ಸ್ ಆಕ್ಟಿವಿಟಿ ಕಂಟಿನ್ಯೂ ಮಾಡಾಕತ್ತೀವಿ. ಕೀಲು ನೋವು, ತೀವ್ರವಾದ ನೋವು ಮತ್ತು ಊಟ. ಇದರದಾಗ ಏನಿಲ್ಲ ಸರ್, ಚಿಕನ್ ಗುನ್ಯಾದೊಳಗ ನೋವು ಅಷ್ಟೇ ಇರ್ತೈತ್ರಿ. 3 to 4-5 months ತನಕ ಸ್ವಲ್ಪ ನೋವು ಅಷ್ಟೇ ಇರ್ತೈತ್ರಿ ಸರ್. ಆಮೇಲೆ ಕ್ಯೂರ್ ಆಕೈತಿ ಸರ್. ಅದ್ರದಾಗ ಏನು ಸಾವು ನೋವು ಇರಂಗಿಲ್ಲ ಸರ್. ಇದು Dengue ಚಿಕನ್ ಗುನ್ಯಾ ಇದ್ರೊಳಗ ಸ್ವಲ್ಪ ಇದು ಇರ್ತೈತಿ ಸರ್. ನಮ್ಮ ಕಡೆದು ಎಲ್ಲ ಡಾಕ್ಟರ್ಸ್ ಎಲ್ಲ ಇದು ಮಾಡ್ತಾರೆ ಸರ್. ಆ ಪೇಷಂಟ್ಗಳಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ತೇವೆ ಸರ್. ನಾವು ಇದು ಮಾಡ್ಕೊಂಡ್ ಬಂದೀವ್ರಿ ಸರ್. NS1 ಮತ್ತೆ IgM ಅಂತ ಹೇಳಿ ನಾವಿಲ್ಲಿ 7 ದಿನ ಒಳಗ ಮತ್ತೆ 7 ದಿನ ನಂತರ ಅದು ಸಿರಮ್ ಸ್ಯಾಂಪಲ್ ತಗೋತೀವ್ರಿ ಸರ್. ಅದು IgM ಮತ್ತೆ NS1 kit ಅಂತ ಹೇಳಿ ಇದು ಮಾಡ್ಕೋತೇವ್ರಿ ಸರ್. ಲ್ಯಾಬ್ನಾಗ ಟೆಸ್ಟ್ ಮಾಡ್ತೇವ್ರಿ ಸರ್. ಅಕಾಲಿಕ ಮಳೆಯಿಂದ ಉಂಟಾಗುವ ಹೆಚ್ಚು ಉತ್ಪತ್ತಿ ತಾಣಗಳ ನಿರ್ಮಿಸುವಂತದ್ದು. ಅಂದ್ರೆ ಈಗ ನಾವು ಈ ಪ್ಲಾಸ್ಟಿಕ್ ಕಪ್, ಚಾ ಕಪ್ ಇರ್ತೈತಿ, ಪ್ಲಾಸ್ಟಿಕ್ ಪ್ಲೇಟ್ ಇರ್ತಾವ್ರಿ, ಅಂತರ್ದಾಗ.